ಹಾ,
ಹಿಂದ ತೆಳಗ ನೋಡ್ರಿ.
ಕೆಳಗ. ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೀನಿ, ನಿಮ್ಮ ಕಾಲ್ ಬಿದ್ದು ಹೇಳ್ತೀನಿ, ಸಣ್ಣ ಹುಡುಗರು ಸ್ಟೇಜಿಗೆ ಬಿಡಬಾರ್ರಿ. ನಿಮ್ಮ ನಿಮ್ಮ ಕೂಸ್ಕೊ ನಿಮ್ಮ ಬಲ್ಯಾಕದ ನೋಡ್ಕೊರಿ, ಚೆಕ್ ಮಾಡ್ಕೊರಿ. ಅದಾವಿಲ್ರಿ ಅಪ್ಪಿ? ಹಿಂಗ ಸ್ಟೇಜ್ ಮೇಲೆ ಬರ್ಬಾರ್ದಪ್ಪ, ಸಣ್ಣ ಕೂಸ್ಗಳು ಇರ್ತೀರಿ. ಹೋಗು, ಒಂದ್ ರೂಪಾಯಿ ಕೊಡ್ತೀನಿ, ಚಾಕ್ಲೇಟ್ ತಿನ್ ಮಕ್ಕೋ ಹೋಗಿಡಿ. ಹಿಡಿ ತೋ.
ಸರ, ಇಲ್ಲಿ ಚಾಕ್ಲೇಟ್ ತಿನ್ನಕ್ ಬಂದಿನತ್ ಮಾಡಿರೇನ್ರಿ?
ಹಾ, ಎದಕ್ ಬಂದಿ?
ಆಡಿಷನ್ ಕೊಡಕ್ ಬಂದಿನ್ರಿ, ಆಡಿಷನ್.
ಆಡಿಷನ್ ಕೊಡಾಕ್ ಬಂದೇನ?
ಹಾ ರೀ.
ನಾನು ಮಗ ನಾಲ್ಕೂವರೆ ಫೂಟ್ ಅದೀನಿ, ಈ ಮಗ ದೀಡ್ ಫೂಟಿನ ಬಂದಾನ. ಇವನು ಏನು ಹೀರೋ ಮಾಡ್ರಿ ನಾ ಹೇಳ್ರಿ. ಇರ್ಲಿ ನೋಡು, ಬಂದಾನ ಸ್ವಲ್ಪ ಪ್ರಶ್ನೆ ಕೇಳೋ ಉತ್ತರ ಕೊಟ್ಟಪ್ಪ ಅಂದ್ರೆ ಹೀರೋ ಮಾಡಿ ಬಿಡ್ತೀನಿ. ಅಪ್ಪಿ ಬಾ ಇಲ್ಲಿ ಮುಂದ. ನಿನ್ನ ಹೆಸರು ಏನು?
ಕೊಂಡ್ರಿ.
ಈಗ ಹೇಳಿ ನಿನ್ನ ಹೆಸರೇನು?
ಕೊಂಡ್ರಿ.
ಆ ಕುತ್ಯ, ಈಗ ಹೇಳಿ ನಿನ್ನ ಹೆಸರ.
ಕೊಂಡ್ರಿ.
ಕುತ್ಯ, ಈಗ ನಿನ್ನ ಹೆಸರು ಹೇಳು.
ಕೊಂಡ್ರಿ.
ಏ ನಿನ್ನ ಅವನು ಇಲ್ಲ, ಎಲ್ಲಿ ಕುಂಡ್ರಿಲ್ಲ ಅಲ್ಲೇ ಸುಡ್ಗಾಡ ಕುಂಡ್ರಿಲ್ಲ ಹೋಗಿ. ನಿನ್ನ ಹೆಸರು ಹೇಳ್ತಾ ಇಲ್ಲ?
ಓ ಸರ, ನನ್ನ ಹೆಸರ ಕೊಂಡ್ರಿ.
ನಿನ್ನ ಹೆಸರ ಕುಂಡ್ರಿ? ಏನು ವಿಚಿತ್ರ ಹೆಸರು ಬಂದ್ರಿಪ್ಪ. ಹಾ, ನಿಮ್ಮ ಅಪ್ಪನ ಹೆಸರು ಏನ?
ನಿಂದ್ರಿ.
ನಿತ್ಯ. ಈಗ ಹೇಳ.
ನಿಂದ್ರಿ.
ಎಂದ್ರಲ್ಲ ನಿತ್ಯ. ಈಗ ಹೇಳ.
ನಿಂದ್ರಿ.
ನಿತ್ಯ, ಈಗ ಹೇಳ.
ನಿಂದ್ರಿ.
ಏ ಇವನು ಅವನು ಒಯ್ದ ಎಲ್ಲಿ ನಿಂದಿರ್ಬೇಕು ಅಲ್ಲೇ? ಮುಂದೆ ಬಾ, ಇಲ್ಲಿ ಮುಂದೆ ಬಾ. ಎಲ್ಲಿ ನಿಂದಿರ್ಬೇಕು ಹೇಳ? ಎಷ್ಟು ನಿಂದಿರ್ಬೇಕ?
ಸರ, ನಮ್ಮ ಅಪ್ಪನ ಹೆಸರು ನಿಂದ್ರಿ.
ಹಾ, ನಿಮ್ಮ ಅಪ್ಪನ ಹೆಸರು ನಿಂದ್ರಿ? ಏನು ಕೇಳ್ಬೇಕು ಪ್ರಶ್ನೆ? ನಿಮ್ಮ ಊರು ಯಾವ್ರ?
ಮಕ್ಕೋರಿ.
ಮಕ್ಕೊಂಡೆ, ಈಗ ಹೇಳ.
ಮಕ್ಕೋರಿ.
ಮಕ್ಕೊಂಡೆ, ಈಗ ಹೇಳ.
ಮಕ್ಕೋರಿ.
ಮಕ್ಕೊಂಡೆ, ಈಗ ಹೇಳ.
ಮಕ್ಕೋರಿ.
ಏ ನಿಮ್ಮ ಅವನು ಒಯ್ದ ಮಕ್ಕೋರಿ ಮಕ್ಕೋರಿ ಫಸ್ಟ್ ಐತೈತಿ ನಿನ್ನ ಮಕ್ಕೊಳಕ. ಹಾ, ಎಲ್ಲಿ ನಿಮ್ಮ ಊರಿದ್ರ?
ನಮ್ಮ ಊರ ಹೆಸರು ಮಕ್ಕೋರಿ. ಇವೆಲ್ಲಿ ಡೈರೆಕ್ಟರ್ ಮಾರಾಯ, ತಿರುತಿರು ಬ್ಯಾನ್ ಹತ್ತೇನ.
ಬಾಯಿ. ನಿಮ್ಮ ಅಡ್ಡ ಹೆಸರೇನು?
ಹೊಯ್ಕೋರಿ.
ಮೊದಲ ಗಣೇಶ ಕುಡ್ಸ್ಯಾರ, ಹೊಯ್ಕೊಂಡಂದ್ರ ಮಾಮ ಇದು ಮಾಡ್ಬಿಡ್ತಾನ, ಸಡ್ಡಿ ಬೀತಾನ.
ಸದ್ದಿ.
ಏ ಕರೆ, ನಿಮ್ಮ ಅಡ್ಡ ಹೆಸರೇನು? ನಿಮ್ಮ ಅಡ್ಡ
ಹೊಯ್ಕೋರಿ.
ಏ ಕರೆಕ್ಟ್ ಹೇಳ್ತಿರೋ ಮಗನ ಇದು?
ಕರೆಕ್ಟೇ ಹೇಳತ್ತೀನ್ರಿ, ಹೊಯ್ಕೋರಿ.
ಇನ್ನು ಬಿಟ್ಟು ಯಾರ ಮಗನ ಹೆಂಡಿ ಹಾಕ್ತೀನಿ, ಕರೆಕ್ಟ್ ಹೇಳಿ ಏನ?
ಓ, ಹೊಯ್ಕೋರಿ.
ಏ ಹೊಯ್ಕೊಳದ ಹೇಳ್ಬೇಡ, ಸೀದಾ ಮತ್ತೆ ಸಿಟ್ಟು ಬರ್ತದೆ ಮತ್ತೆ ನನಗೆ ಮಾಮಗಳು ಸಿಟ್ಟು ಬರತ್ತಿಲ್ಲ ನಿಮಗ. ಏ ಕರೆಕ್ಟ್ ಹೇಳುವ.
ಕರೆಕ್ಟೇ ಹೇಳತ್ತೀನ್ರಿ, ಹೊಯ್ಕೋರಿ.
ಏ ನಿಮ್ಮ ಅವನ ಹೊಯ್ಕೋ ಹೊಯ್ಕೋ ಅಂದ್ರೆ ಕಲಾಶಿ ಮಾಡ್ತೀನಿ ಮತ್ತೆ ಕರೆಕ್ಟ್ ಹೇಳುವ.
ಏ, ನಮ್ಮ ಊರ ಹೆಸರು ಹೊಯ್ಕೋರಿ.